ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ಆಲೂಗಡ್ಡೆ ಚಿಪ್ಸ್ ಮನೆಯಲ್ಲಿ ಹೇಗೆ ಮಾಡೋದಂತ ನೋಡೋಣ್ರಿ. ನೋಡ್ರಿ ಎಷ್ಟು ಮಸ್ತ್ ಬಂದವು. ಒಂದೀಟು ಎಣ್ಣೆ ಹಿಡ್ದಿಲ್ಲ, ಏನಿಲ್ಲ, ಕುರು ಕುರು ಅಂತವು. ಈಗ ಇದೇ ಥರ ಮಾಡೋದು ಹೇಗಂತ ನೋಡೋಣ್ರಿ. ನೋಡ್ರಿ, ಎರಡು ಆಲೂಗಡ್ಡೆ ತೊಗೊಂಡನಿ, ಇವನ್ನ ತೊಳೆದಿಟ್ಕೊಂಡ ನೋಡ್ರಿ. ಇವನ್ನ ಸಿಪ್ಪೆ ಆದ್ರೆ ತೆಗಿಬೋದು ರೀ, ಹಂಗಾದ್ರೆ ಮಾಡ್ಬೋದು ರೀ. ಈಗ ಇವನ್ನ ತೊಳ್ಕೊಂಡನ್ರಿ, ಸ್ವಚ್ಛಗೆ ತೊಳ್ಕೊಂಡು. ಈಗ ಮನ್ಯಾಗ ಹೆರ್ಮಣಿ ಇರ್ತಾವಲ್ರಿ ಚಿಪ್ಸ್ ಮಾಡವು, ದೊಡ್ಡದಾದ್ರೆ ತೊಗೋಬೋದು ರೀ, ಈ ಥರ ಸಣ್ಣವಾದ್ರೆ ತೊಗೋಬೋದು. ಇವನ್ನ ಈ ಥರ ತುರ್ಕೋಬೇಕ್ರಿ. ನೋಡ್ರಿ, ಈ ಥರ ಚಿಪ್ಸ್ ಬರ್ತಾವೆ. ಇದೇ ಥರ ಓಸು ಈಗ ತುರ್ಕೊಂಬರ್ತೇನೆ ರೀ. ಅಷ್ಟು ಚಿಪ್ಸ್ ಈ ಥರ ರೌಂಡಾಗ ಕಟ್ ಮಾಡ್ಕೊಂಬಂದನಿ. ಈಗ ಇವನ್ 3 ಸಲ ತೊಳ್ಕೊಂಡೇನಿ ರೀ, ನೀರಾಗ 3 ಸಲ ತೊಳ್ಕೊಂಡನಿ. ಹಿಂಗೆ ಕಾಟನ್ ಅರ್ಬ್ಯಾಗ ಒರೆಸ್ಬೇಕ್ರಿ. ಚೆನ್ನಾಗಿ ಒರೆಸಿ ಒಂದು 10 ನಿಮಿಷ ಬಿಡ್ಬೇಕ್ರಿ. 10 ನಿಮಿಷ ಬಿಟ್ಟು ಚಿಪ್ಸ್ ಮಾಡೋದು ಹೇಗಂತ ತೋರಿಸ್ತೇನೆ ರೀ. ಈ ಥರ ಒರೆಸ್ಬೇಕ್ರಿ. ಈ ಥರ ಕಾಟನ್ ಅರ್ಬಿಲಿ ಹಿಂಗೆ ಒರೆಸ್ಕೋಬೇಕು ನೋಡ್ರಿ. ನೀರು ಉಳಿಲ್ದಂಗೆ ಒರೆಸ್ಕೋಬೇಕ್ರಿ. ಹಿಂಗೆ ಒರ್ಸ್ಕೊಂಡು ಒಂದು 10 ನಿಮಿಷ ಬಿಡ್ಬೇಕು ನೋಡ್ರಿ. ಕಾಟನ್ ಅರ್ಬ್ಯಾಗ ಒರೆಸಿ 10 ನಿಮಿಷ ಬಿಟ್ಟಿದ್ದೆ, ಈ ಥರ ಆಗ್ಯಾವ ನೋಡ್ರಿ. ಈಗ ಒಂದು ಕಡಾಯಿ ಎಣ್ಣೆ ಹಾಕಿಟ್ಕೊಳನಿ. ಈಗ ಎಣ್ಣೆ ಕಾದತ್ರಿ. ಈಗ ಚಿಪ್ಸ್ ಹಾಕ್ಯಂತ ನೋಡ್ರಿ. ಈ ಥರ ಒಂದು ಸ್ವಲ್ಪ ಕೈ ಆಡ್ಕೋಬೇಕ್ರಿ. ಈ ಥರ ಹಾಕಿದ ಕೂಡಲೇ ಒಂದು ಸ್ವಲ್ಪ ಹೊತ್ತು ಈ ಥರ ಕೈ ಆಡ್ಬೇಕ್ರಿ. ಈ ಥರ ಕೈ ಆಡಿ ಉರಿ ಮೀಡಿಯಮ್ ಇಡ್ಬೇಕ್ರಿ. ಉರಿ ಮೀಡಿಯಮ್ ಇಟ್ಟು ಒಂದು ಸ್ವಲ್ಪ ಕೈ ಆಡಿ ಈ ಥರ ಬಿಡ್ಬೇಕ್ರಿ. ಈ ಥರ ಬಿಟ್ಟು ಒಂದು ಸ್ವಲ್ಪ ಹೊತ್ತಾಗಿಂದ ಕೈ ಆಡ್ಬೇಕ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ಕೈ ಆಡ್ಬೇಕು. ಈ ಥರ ಕೈ ಆಡ್ಕೊಂತ ಇರ್ಬೇಕ್ರಿ ಒಂದು ಸ್ವಲ್ಪ ಹೊತ್ತು. ನೋಡ್ರಿ, ಎಣ್ಣೆದು ಬಬಲ್ಸ್ ಕಮ್ಮಿ ಆಗತ್ತೆ ಈ ಥರ ಕೈ ಆಡ್ಬೇಕ್ರಿ. ರೆಡಿ ಆಗ್ಯಾವ ಚಿಪ್ಸ್. ಈಗ ಇವನ್ನ ತೆಗಿತೀನಿ ನೋಡ್ರಿ. ನೋಡ್ರಿ, ಈ ಥರ ರೆಡಿ ಆಗ್ಯಾವ ನೋಡ್ರಿ. ಈ ಥರ ಒಂದು ಸ್ವಲ್ಪ ಹಿಂಗೆ ಮಾಡಿದ್ರೆ ಎಣ್ಣೆ ತಳಗ ಹನಗ್ತೈತ್ರಿ. ನೋಡ್ರಿ ಎಷ್ಟು ಮಸ್ತ್ ಬಂದ ಚಿಪ್ಸ್. ಈಗ ಇದೇ ಥರ ಓಸು ಕರ್ಕಂಡು ತೋರಿಸ್ತೇನೆ ರೀ. ನೋಡ್ರಿ, ಓಸು ಚಿಪ್ಸ್ ರೆಡಿ ಆಗ್ಯಾವು ನೋಡ್ರಿ. ಈ ಬೋಲ್ನ್ಯಾಗ ಉಪ್ಪು ಖಾರ ಹಾಕಿದ್ರೆ ಕೈ ಆಡಕ್ಕೆ ಸರಿ ಆಗಲ್ಲ, ಹಿಂಗಾಗಿ ಒಂದು ದೊಡ್ಡ ದಬರ್ಯಾಗ ಹಾಕ್ಯಂತೇನೆ ರೀ. ದೊಡ್ಡ ಬೋಲ್ ಇದ್ರೆ ದೊಡ್ಡ ಬೋಲ್ನ್ಯಾಗ ಹಾಕ್ಯಬೋದು ರೀ. ನೋಡ್ರಿ, ಇದಕ್ಕೀಗ ಉಪ್ಪು ಖಾರ ಹಾಕ್ಯಂತೇನೆ ನೋಡ್ರಿ. ಅದಕ್ಕೆ ಅಷ್ಟು ಹಿಡ್ತೈತಿ ನೋಡಿ, ಅಷ್ಟು ಈ ಥರ ಉಪ್ಪು ಉದುರ್ಸ್ಕೋಬೇಕ್ರಿ.
ಈಗ ಖಾರ ಪುಡಿ ಹಾಕ್ಯಂತೇನೆ ನೋಡ್ರಿ. ಈ ಥರ ಹಾಕಿ ಹಿಂಗೆ ಕೊಚ್ಬೇಕ್ರಿ. ನೋಡ್ರಿ, ಈ ಥರ ಮತ್ತೆ ಮ್ಯಾಗ ಒಟ್ಟು ಹಾಕ್ಬೇಕ್ರಿ. ನೋಡ್ರಿ, ಮತ್ತೆ ಈ ಥರ ಕೊಚ್ಚಿಂದ ಮತ್ತು ಈ ಕಡೆ ಬೆಳ್ಳಗಿರ್ತಾವಲ್ರಿ, ಮತ್ತು ಮ್ಯಾಗ ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ಯಬೇಕ್ರಿ. ಉಪ್ಪು ನೋಡಿ ಹಾಕ್ಯಾರ್ರಿ, ಖಾರನೂ ನೋಡಿ ಹಾಕ್ಯಾರ್ರಿ. ಅಂದ್ರೆ ಮಕ್ಳು ತಿಂತಿರ್ತಾರಲ್ರಿ. ಈಗ ಮತ್ತೆ ಈ ಥರ ಕೊಚ್ತೇನೆ ನೋಡ್ರಿ. ನೋಡ್ರಿ, ಈ ಥರ ರೆಡಿ ಆಗ್ಯಾವ ನೋಡ್ರಿ ಚಿಪ್ಸ್. ಇದು ಉಪ್ಪು ಖಾರ ಸವಾನ್ಯಾಗ ಮಿಕ್ಸ್ ಆಗೈತ್ರಿ. ಈ ಥರ ದಬ್ರ್ಯಾಗರ ಆಗಲಿ ದೊಡ್ಡ ಬೌಲ್ನ್ಯಾಗರ ಆಗಲಿ ಈ ಥರ ಹಾಕಿ ಹಿಂಗೆ ಫ್ರೆಶ್ ಮಾಡ್ಬೇಕ್ರಿ. ಅಂದ್ರೆ ಕರೆಕ್ಟು ಉಪ್ಪು ಖಾರ ಮಿಕ್ಸ್ ಆಕತ್ರಿ. ನೋಡ್ರಿ, ಈಗ ಒಂದು ಗಂಗಳಕ್ಕೆ ಹಾಕ್ಯಂತ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಬಂದವು ಚಿಪ್ಸ್ ಎರೆಮಣಿ. ದೊಡ್ಡದಿದ್ರೆ ರೌಂಡ್ ರೌಂಡಾಗಿ ದೊಡ್ಡ ದೊಡ್ಡ ಬರ್ತಾವ್ರಿ, ಸಣ್ಣದಿದ್ರೆ ಒಂದು ಸ್ವಲ್ಪ ಹಿಂಗೆ ಸಣ್ಣ ಸಣ್ಣ ಬರ್ತಾವ್ರಿ. ಈ ಥರ ಸಣ್ಣವು ಬರ್ತಾವು, ದೊಡ್ಡವು ಬರ್ತಾವೆ ನೋಡ್ರಿ. ಹಿಂಗೆ ರೌಂಡಾಗ ದೊಡ್ಡ ಬರ್ತಾವ್ರಿ ದೊಡ್ಡದಿದ್ರೆ. ನೋಡ್ರಿ ಎಷ್ಟು ಮಸ್ತಾಗಿ. ನೋಡ್ರಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ನೀವು ಇದೇ ಥರ ಮನ್ಯಾಗ ಟ್ರೈ ಮಾಡಿರಿ. ನಾ ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಎಷ್ಟು ಮಸ್ತ್ ಬಂದವು ನೋಡಿರಿ. ಎಣ್ಣೆ ಇಟ್ಟಂಗಿಲ್ಲ ಏನಿಲ್ಲ ನೋಡ್ರಿ, ಕುರು ಕುರು ಅಂತವು. ನೋಡ್ರಿ, ತಿಂದು ತೋರಿಸ್ತೀನಿ. ನೋಡ್ರಿ, ಕುರು ಕುರು ಅಂತವು. ಇದೇ ಥರ ಮನ್ಯಾಗ ಟ್ರೈ ಮಾಡಿರಿ. ಮಕ್ಕಳು ಚೀಪ್ಸು ಕುರ್ಕುರಿ ಅಂದ್ರೆ ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ ರೀ ಮಕ್ಕಳಿಗೆ. ನೀವು ಇದೇ ಥರ ಮನ್ಯಾಗ ಟ್ರೈ ಮಾಡಿಕೊಡ್ರಿ, ಇಷ್ಟಪಟ್ಕೊಂಡು ಮಕ್ಕಳು ತಿಂತಾರೆ. ಎಲ್ಲರಿಗೆ ನಮಸ್ಕಾರ.